ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಿರಾಕಾರ ಶಿವನು ಯಾವಾಗ ಹುಟ್ಟಿದನು?
ಶಿವನು ಯಾವಾಗ ಹುಟ್ಟಿದನು? ಈ ಪ್ರಶ್ನೆಯನ್ನು ಕೇಳುವುದು ಬಹಳ ಸುಲಭ, ಆದರೆ ಇದಕ್ಕೆ ಉತ್ತರ ಕೊಡುವುದು ಅಷ್ಟೇ ಕಷ್ಟವಾದಂತಹ ಕೆಲಸ. ಈಗ ಶಿವ ಅಂತಂದರೆ ನಾವು ಸಾಮಾನ್ಯವಾಗಿ ಇಬ್ಬರನ್ನು ನಾವು ಶಿವ ಅಂತ ಹೇಳಿಬಿಟ್ಟು ನಮ್ಮ ತಲೆಯಲ್ಲಿ ಇಟ್ಕೊಂಡಿದ್ದೀವಿ. ಒಂದು ಪಾರ್ವತಿಪತಿ ಶಿವ, ಇನ್ನೊಂದು ನಿರಾಕಾರ ಶಿವ. ನಿರಾಕಾರ ಶಿವ ಅವನು ಸೃಷ್ಟಿಕರ್ತ, ಈ ಸೃಷ್ಟಿಯನ್ನು ರಚಿಸಿದವನು. ಇನ್ನೊಬ್ಬ ಶಿವ ಅಂತಂದರೆ ನಮ್ಮ ಮನಸ್ಸಿನಲ್ಲಿರುವಂಥದ್ದು, ನಾವು ನೀವೆಲ್ಲ ತಿಳ್ಕೊಂಡಿರುವಂಥದ್ದು ಪಾರ್ವತಿಪತಿ. ಆ ಪಾರ್ವತಿಪತಿಗೆ ನಾವು ಶಂಕರ ಅಂತಲೂ ಕರಿತೀವಿ, ಈಶ್ವರ ಅಂತ ಕರಿತೀವಿ, ಶಿವ ಅಂತ ಕರಿತೀವಿ. ಈ ಪಾರ್ವತಿಪತಿ ಶಿವ ಯಾವಾಗ ಹುಟ್ಟದ ಅಂತಂದರೆ ಬೇಕಾದರೆ ಅದಕ್ಕೆ ನಾವು ಸಾಕ್ಷ್ಯಾಧಾರಗಳ ಸಮೇತ ಹೇಳಬಹುದು. ಆದರೆ ನಿರಾಕಾರ ಪರಮಾತ್ಮ ಶಿವ ಯಾವಾಗ ಹುಟ್ಟದ ಅಂತ ಕೇಳಿದ್ರೆ ಅದಕ್ಕೆ ಈ ಜಗತ್ತಲ್ಲಿ ಯಾರೂ ಕೂಡ ಉತ್ತರವನ್ನು ಕೊಡಲಿಕ್ಕಾಗಲ್ಲ. ಈ ಸೃಷ್ಟಿ ಮತ್ತು ಈ ಸೃಷ್ಟಿಯ ಒಡೆಯ ಆ ನಿರಾಕಾರ ಪರಮಾತ್ಮ ಶಿವ ಯಾರು, ಯಾವಾಗ ಹುಟ್ಟದ, ಯಾರ ತಂದೆ ತಾಯಿ, ಇವೆಲ್ಲವನ್ನು ಸಹ ನಾವು ಕೇಳುವಂಥದ್ದು ತುಂಬ ಅಸಮಂಜಸ. ಆದ್ರೂ ಕೂಡ ನಾವು ಕೇಳುವಂತಹ ಕೇಳುಗರಿಗೆ ಕೇಳುವ ಪ್ರಶ್ನೆ ಹಕ್ಕು ಇರೋದರಿಂದ ಎಲ್ಲ ರೀತಿಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡೆದುಕೊಂಡಾಗಲೇ ಅವರಲ್ಲಿರ್ತಕ್ಕಂಥ ದೇವರ ಬಗ್ಗೆ ಇರ್ತಕ್ಕಂಥ ತಪ್ಪು ಕಲ್ಪನೆಗಳು ದೂರವಾಗಿ ನಿಜವಾದಂಥ ಪರಮಾತ್ಮ ಯಾರು ಅಂತ ತಿಳ್ಕೊಳ್ಳಿಕ್ಕೆ ಅವಕಾಶ ಆಗೋದು ಆವಾಗಲೇ. ಈ ರೀತಿಯ ಪ್ರಶ್ನೆಗಳನ್ನು ಕೇಳಬೇಕು. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ, ನಿರಾಕಾರ ಶಿವ ಯಾವಾಗ ಹುಟ್ಟದ? ಈಗ ಸಾಕಾರ ಶಿವ ಅಂತಂದರೆ ಪಾರ್ವತಿಪತಿ. ಪಾರ್ವತಿಪತಿ ಹುಟ್ಟಿದ್ದು, ಆತನ ತಂದೆ ತಾಯಿ, ಅವನು ಎಲ್ಲಿದ್ದ, ಯಾರನ್ನು ಮದುವೆ ಮಾಡಿಕೊಂಡ, ಅದೆಲ್ಲವೂ ನಮಗೂ ನಿಮಗೆಲ್ಲ ಗೊತ್ತಿದೆ. ಹಿಮಾಲಯ ತಪ್ಪಲಿನಲ್ಲಿ ಇದ್ದ ಅವನು ಪಾರ್ವತಿಯನ್ನು ಗಂಗೆಯನ್ನು ಮದುವೆ ಮಾಡಿಕೊಂಡ, ದಕ್ಷಬ್ರಹ್ಮನಿಗೆ ಅಳಿಯನಾಗಿದ್ದ.
ಹೀಗೆ ನಮಗೆ ಗೊತ್ತು, ಅವನ ಕಾಲವೂ ಕೂಡ ನಮಗೆ ಸ್ವಲ್ಪ ಸ್ವಲ್ಪ ಗೊತ್ತಾಗುತ್ತೆ ಎಲ್ಲರಿಗೂ. ಮಹೇಂಜದಾರೋ, ಹರಪ್ಪ ಮತ್ತು ಮಹೇಂಜದಾರೋ ಹುಟ್ಟಿದಂತಹ ಸಿಟಿಗಳು ಹುಟ್ಟಿದಂತಹ ಆ ಒಂದು ಪ್ರದೇಶ ಹಿಮಾಲಯ ಪ್ರದೇಶ, ಗಂಗಾ ನದಿ ತೀರ ಅಂತಲೂ ಸಹ ನಾವು ಅಂದ್ಕೊಳ್ತೇವೆ. ಇವಾಗ ನಾವು ಸಿಂಧೂ ನದಿ, ಆ ಸಿಂಧೂ ನದಿ ಮತ್ತು ಗಂಗಾ ನದಿ, ಸಿಂಧೂ ನದಿ ಇವಾಗ ಬಹಳ ಅಷ್ಟೊಂದು ಪ್ರಚಲಿತವಾಗಿಲ್ಲ. ಆದರೆ ಸಿಂಧೂ ನದಿ ಪಕ್ಕದಲ್ಲಿ ಒಂದಷ್ಟು ಪಟ್ಟಣಗಳು ಆಯಿತು. ಆ ಪಟ್ಟಣಗಳ ಒಂದು ಸಾಕ್ಷಿ ಅಂತಂತಂದರೆ ಹರಪ್ಪ ಅಂತಕ್ಕಂಥ ಒಂದು ಪಟ್ಟಣ, ಮೊಹೆಂಜೊದಾರೋ ಅಂತಕ್ಕಂಥ ಒಂದು ಪಟ್ಟಣ. ಆ ಒಂದು ಕಾಲದಲ್ಲಿ ಈ ಪಾರ್ವತಿಪತಿ ಶಿವ ಇದ್ದ, ಅಲ್ಲಿ ಮಹಾನ್ ತಪಸ್ವಿ. ಅವನಿಗೆ ತಂದೆ ಇದ್ದರು, ತಾಯಿ ಇದ್ದರು, ಬಂಧು ಬಳಗ ಎಲ್ಲ ಇದ್ದರು, ಕುಟುಂಬ ಇತ್ತು. ಅವನು ಸಹ ಅಲ್ಲಿ ಹಿಮಾಲಯ ತಪ್ಪಲಿನಲ್ಲಿ ಬಹು ಕಾಲದವರೆಗೆ ದೀರ್ಘ ತಪಸ್ಸನ್ನಾಚರಿಸಿ ಅನೇಕ ರಾಕ್ಷಸರನ್ನು ಕೊಂದು ಅಲ್ಲಿ ಜಪ ತಪಗಳನ್ನು ಮಾಡ್ತಿದ್ದಂತಹ ಯೋಗಿಗಳಿಗೆ, ಮಹರ್ಷಿಗಳಿಗೆ ಎಲ್ಲರಿಗೂ ಸಹಾಯ ಮಾಡಿ ಇದ್ದ ಅಂತ ಹೇಳಿಬಿಟ್ಟು ಬಾಳಿ ಬದುಕ್ದ ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆದರೆ ಅವನು ದೇವರಲ್ಲ. ದೇವರು ಯಾವುದೇ ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟೋದಿಲ್ಲ. ಇವಾಗ ನಾವು ನಮ್ಮ ಪ್ರಶ್ನೆ ಇರುವಂಥದ್ದು ನಿರಾಕಾರ ಶಿವ. ಇಲ್ಲಿ ಸಾಕಾರ ಶಿವ, ನಿರಾಕಾರ ಶಿವ ಅಂತ ನಾವು ಡಿವೈಡ್ ಮಾಡ್ಕೊಳ್ಬೇಕಾಗುತ್ತೆ. ಅಥವಾ ಪಾರ್ವತಿಪತಿ ಶಿವ ಅಥವಾ ಪರಶಿವ. ಪರಶಿವ ಅಂತಂತಂದರೆ ಅವನು ಸೃಷ್ಟಿಕರ್ತ. ಇಲ್ಲಿ ತಪಸ್ವಿ ಶಿವ, ಯೋಗಿ ಶಿವ ಅಂತಂದರೆ ಪಾರ್ವತಿಪತಿ. ಪಾರ್ವತಿಪತಿ ತುಂಬ ಜನ ದೇವರು ಅಂತ ತಿಳ್ಕೊಂಡಿದ್ದಾರೆ. ಪಾರ್ವತಿಪತಿ ದೇವರಲ್ಲ, ಪಾರ್ವತಿಪತಿ ಶಿವ ದೇವರಲ್ಲ. ಅವನು ಒಬ್ಬ ಶಿವನ ಭಕ್ತ, ಅವನು ಒಬ್ಬ ಲಿಂಗಭಕ್ತ, ಅವನು ಒಬ್ಬ ಮಹಾನ್ ತಪಸ್ವಿ. ತಪಸ್ಸಿನ ಮುಖಾಂತರ, ಶಿವಯೋಗದ ಮುಖಾಂತರ ತನ್ನ ಮೂರನೆಯ ಕಣ್ಣನ್ನು ಜಾಗೃತ ಮಾಡಿಕೊಂಡಂತಹ ಒಬ್ಬ ಸಂಸಾರಿ. ಆದರೆ ಈ ನಿರಾಕಾರ ಪರಮಾತ್ಮ ಶಿವ ಈ ಸೃಷ್ಟಿಯನ್ನು ರಚಿಸಿ, ಈ ಜಗತ್ತನ್ನು ರಚಿಸಿ, ಈ ಬ್ರಹ್ಮಾಂಡವನ್ನು ರಚಿಸಿ, ಎಲ್ಲವನ್ನೂ ಕೂಡ ತನ್ನ ಗರ್ಭದಲ್ಲಿ ಹಿಡಿದಿಟ್ಟುಕೊಂಡು ಇಡೀ ಈ ಜಗತ್ತನ್ನೇ ಪಾಲನೆ ಮಾಡ್ತಾ ಇರ್ತಕ್ಕಂಥ ಆ ಪರಮಾತ್ಮ ಶಿವನ ಬಗ್ಗೆ ಈ ಅಲ್ಪಾಯುಷಿ ಈ ಮಾನವ ಏನೇನೂ ಕೂಡ ಆ ಪರಮಾತ್ಮ, ಆ ಪರಶಿವನ ಬಗ್ಗೆ ನಮ್ಮ ಕೈನಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದರಲ್ಲೂ ಯಾವಾಗ ಹುಟ್ಟಿದ ಶಿವ ಅಂತ ಅನ್ನೋವಂಥದ್ದಂತೂ ಈ ಮಾನವ ಕುಲಕೋಟಿ, ಈ ಜೀವಜಂತುಗಳಿಗೆ ಅಥವಾ ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಇದು ಪ್ರಶ್ನೆ ಬಹಳ ಕಷ್ಟವಾದಂಥದ್ದು. ಆದರೆ ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಆ ಪರಮಾತ್ಮ ನಿರಾಕಾರ ಶಿವ ಯಾವಾಗ ಹುಟ್ಟದ ಅನ್ನುವಂಥದ್ದನ್ನು ಯಾರೂ ಹೇಳಲಿಕ್ಕಾಗೋದಿಲ್ಲ. ಅದು ಈ ಜಗತ್ತು ಹುಟ್ಟೋದಕ್ಕೆ ಮುಂಚೆನೇ ಆ ಪರಮಾತ್ಮ ಇದ್ದ ಅಂತಂದರೆ ಇದನ್ನು ಸೃಷ್ಟಿ ಮಾಡಿದವನೇ ಅವನು, ಈ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದವನೇ ಅವನು, ಈ ಜಲಚರಗಳನ್ನು, ಕ್ರಿಮಿಕೀಟಗಳನ್ನು, ಈ ಬೆಟ್ಟಗುಡ್ಡಗಳನ್ನು, ಈ ಆಕಾಶವನ್ನು, ಆಕಾಶದಲ್ಲಿರ್ತಕ್ಕಂಥ ಎಲ್ಲ ಗ್ರಹಗಳನ್ನು, ಮೂರು ಲೋಕಗಳನ್ನು, ಎಲ್ಲವನ್ನು ಕೂಡ, ಸಪ್ತ ಗಗನಗಳನ್ನು ಎಲ್ಲವನ್ನು ಕೂಡ ಪರಮಾತ್ಮ ನಿರಾಕಾರ ಶಿವ ಸೃಷ್ಟಿ ಮಾಡ್ದ ಅಂತಕ್ಕಂಥದ್ದು ನಮಗೆ ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಎಲ್ಲ ಧರ್ಮಗ್ರಂಥಗಳು ಕೂಡ ಹೇಳುವಂತಹ ವಿಚಾರ. ಇಲ್ಲಿ ಪರಮಾತ್ಮ ಶಿವನ ಬಗ್ಗೆ, ಅವನ ಅಸ್ತಿತ್ವದ ಬಗ್ಗೆ, ಪರಮಾತ್ಮ ಶಿವನ ನಿರಾಕಾರ ಪರಮಾತ್ಮ ಆ ಶಿವನ ಅಸ್ತಿತ್ವದ ಬಗ್ಗೆ ಯಡಿಯೂರು ಸಿದ್ಧಲಿಂಗೇಶ್ವರರು ತಮ್ಮ ವಚನದಲ್ಲಿ ಬರೀತಾರೆ. ಏನು ಬರೀತಾರೆ ಅಪ್ಪ ಅಂತಂದರೆ, ಆದಿ ಮಧ್ಯ ಅವಸಾನವಿಲ್ಲದಂದು, ಆದಿ ಅನಾದಿ ಬಿಂದು ಕಳೆಗಳಿಲ್ಲದಂದು, ಸಾವಯವ ನಿರಯವ ಇಲ್ಲದಂದು, ತತ್ವ ಬ್ರಹ್ಮಾಂಡಾದಿ ಲೋಕಾದಿ ಲೋಕಗಳೇನೂ ಇಲ್ಲದಂದು, ನಿತ್ಯ ನಿರಂಜನ ಪರವಸ್ತು ನೀನೊಬ್ಬನೇ ಇದ್ದೀಯಲ್ಲ ಮಹಾಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ. ಅಂದರೆ ಈ ಲೋಕಗಳು ಏನೇನೂ ಇರಲಿಲ್ಲ, ಈ ನೋಡಲಿಕ್ಕೆ ಏನೇನೂ ಇರಲಿಲ್ಲ, ಇಡೀ ಬಟ್ಟ ಬಯಲು, ಇಡೀ ಬ್ರಹ್ಮಾಂಡವೇ ಬಟ್ಟ ಬಯಲಾಗಿತ್ತು. ಆ ಬಟ್ಟ ಬಯಲು ಆಗಿದ್ದಂತಹ ಸಂದರ್ಭದಲ್ಲಿ ನೀನೊಬ್ಬನೇ ಇದ್ದೆ, ಈ ಜಗತ್ತಿನಲ್ಲಿ ನೀನೊಬ್ಬನೇ ಇದ್ದೆ, ಈ ಬ್ರಹ್ಮಾಂಡದಲ್ಲಿ ನೀನೊಬ್ಬನೇ ಇದ್ದೆ. ಆದಿ ಮಧ್ಯ ಅವಸಾನವಿಲ್ಲದಂದು, ಆದಿ ಅನಾದಿ ಬಿಂದು ಕಳೆಗಳಿಲ್ಲದಂದು, ತತ್ವ ಬ್ರಹ್ಮಾಂಡಾದಿ ಲೋಕಾದಿ ಲೋಕಗಳು ಇಲ್ಲದಂದು, ನಿತ್ಯ ನಿರಂಜನ ಪರವಸ್ತು ನೀನು ಒಬ್ಬನೇ ಇದ್ದೆಯಲ್ಲ. ಪರಮಾತ್ಮ ಆ ಒಂದು ಆದಿ ಅನಾದಿ, ಅವನನ್ನು ಯಾರೂ ಕೂಡ ಯಾವಾಗಿದ್ದ, ಎಲ್ಲಿದ್ದ, ಹೆಂಗಿದ್ದಾನೆ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ, ಸೂರ್ಯ, ಚಂದ್ರ, ಆತ್ಮನೆಂಬ ಅಷ್ಟತನುಮೂರ್ತಿಗಳು ರೂಪುಗೊಳ್ಳದೊಂದು, ನಾನು ನೀನೆಂಬ ಭ್ರಾಂತು ಸೂತಕ ಹುಟ್ಟದೊಂದು, ನಾಮ ರೂಪು ಕ್ರಿಯೆಗಳೇನೂ ಇಲ್ಲದೊಂದು, ಸರ್ವ ಶೂನ್ಯವಾಗಿದ್ದೆಯಲ್ಲ ನೀನು ಮಹಾಗುರು ಶಿವ ಸಿದ್ದೇಶ್ವರ ಪ್ರಭುವೇ. ಪರಮಾತ್ಮ ಶಿವ, ನೀನು ಒಬ್ಬನೇ ಇದ್ದೆ, ಇಲ್ಲದಂತೆ ತಾನು ಒಬ್ಬನೇ ಇದ್ದೆ. ಇಡೀ ಜಗತ್ತೆಲ್ಲ ನಿನ್ನದೇ ಆಗಿತ್ತು, ಎಲ್ಲವೂ ಶೂನ್ಯವಾಗಿತ್ತು. ಆ ಶೂನ್ಯದಲ್ಲಿ ತಾನೊಬ್ಬನೇ ಇದ್ದೆ, ತಾನೊಬ್ಬನೇ ಇದ್ದೆ. ನಂತರ ನಿನಗೆ ಇಚ್ಛೆ ಆಯಿತು, ನಾನು ಒಬ್ಬನೇ ಇದ್ದರೆ ಏನು ಪ್ರಯೋಜನ? ನನ್ನನ್ನು ಗುರುತಿಸುವವರು ಬೇಕಲ್ಲ, ನಾನೊಬ್ಬ ಪರಮಾತ್ಮ ಸರ್ವಶಕ್ತನಿದ್ದೇನೆ ಎಂಬುದನ್ನು ಗುರುತಿಸಿಕೊಳ್ಳಲು ನೀನು ಏನು ಮಾಡಿದೆ? ನೀನೊಂದಷ್ಟು ಜಗತ್ತನ್ನು ನೀನು ಪ್ರಾರಂಭ ಮಾಡಿದೆ, ಜಗತ್ತನ್ನು ಸೃಷ್ಟಿ ಮಾಡಿದೆ, ಈ ಮೂರು ಲೋಕಗಳನ್ನು ನೀನು ಸೃಷ್ಟಿ ಮಾಡಿದೆ ಎಂಬುದಾಗಿ ಹೇಳ್ತಾರೆ. ಈ ವಚನದಲ್ಲಿ ನಾವು ತಿಳ್ಕೊಳ್ಬೇಕಾದ್ದೇನಪ್ಪ ಅಂತಂದರೆ, ಪರಮಾತ್ಮ ಶಿವ ಯಾವಾಗ ಹುಟ್ಟಿದ, ಈ ಜಗತ್ತು ಯಾವಾಗ ಹುಟ್ಟಿತು, ಈ ಬ್ರಹ್ಮಾಂಡ ಯಾವಾಗ ರಚನೆ ಆಯಿತು ಅಂತಕ್ಕಂಥದ್ದು ಯಾರ್ಯಾರಿಗೂ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ. ಆದ್ದರಿಂದ ಪರಮಾತ್ಮನ ಮೂಲವನ್ನು ನಾವು ಯಾರು ಅರ್ಥ ಮಾಡ್ಕೊಳ್ಳುವಷ್ಟು ಜ್ಞಾನಿಗಳು ನಾವ್ಯಾರು ಅಲ್ವೇ ಅಲ್ಲ.
ದೇವತೆಗಳು ನಿರಾಕಾರ ಶಿವನಿಗಿಂತ ಮೊದಲು ಇದ್ದರ?
ದೇವತೆಗಳು ಆ ನಿರಾಕಾರ ಶಿವನಿಗಿಂತ ಮೊದಲೇ ಇದ್ರಾ ಅಂತಕ್ಕಂಥ ಪ್ರಶ್ನೆ ಇದೆಯಲ್ಲ, ಇದು ಪರಮಾತ್ಮನು ತಾನೊಬ್ಬನೇ ಈ ಬ್ರಹ್ಮಾಂಡದ ಒಡೆಯನಾಗಿ, ಈ ಸೃಷ್ಟಿಯ ಒಡೆಯನಾಗಿ, ಸರ್ವಶಕ್ತನಾಗಿ, ಸರ್ವವ್ಯಾಪಕನಾಗಿ, ಸರ್ವೇಶ್ವರನಾಗಿ ಈ ಬ್ರಹ್ಮಾಂಡದಲ್ಲಿ ತಾನು ಒಬ್ಬನೇ ಇದ್ದ. ತಾನು ಮೊದಲು ತಾನೊಬ್ಬನೇ ಇದ್ದ ಅಂತ ಅನ್ನುವಾಗ ಅವನಿಗಂತ ಮುಂಚೆ ದೇವತೆಗಳು ಇದ್ರಾ ಅಂತಕ್ಕಂಥ ಮಾತಿದೆಯಲ್ಲ, ಇದು ಶುದ್ಧ ಸುಳ್ಳಾಗುತ್ತೆ. ಪರಮಾತ್ಮ ಸೃಷ್ಟಿ ಮಾಡಿದ ಮೇಲೆ ಜಗತ್ತು ಬಂತು, ಪರಮಾತ್ಮ ಸೃಷ್ಟಿ ಮಾಡಿದ ಮೇಲೆ ಈ ಚರಾಚರಗಳೆಲ್ಲವೂ ಬಂತು. ಪರಮಾತ್ಮ ಸೃಷ್ಟಿ ಮಾಡಿದ ಮೇಲೆ ಈ ಸೃಷ್ಟಿ, ಈ ಪ್ರಕೃತಿ, ಈ ಪ್ರಕೃತಿಯಲ್ಲಿರ್ತಕ್ಕಂಥ ಮಾನವರು, ಕ್ರಿಮಿಕೀಟಾದಿಗಳು, ಪಕ್ಷಿಗಳು, ಪ್ರಾಣಿಗಳು ಎಲ್ಲವೂ ಕೂಡ ಆ ಪರಮಾತ್ಮ ತಾನು ಸ್ವಯಂ ಮಾಡಿದ್ದು. ಹೀಗಿರುವಾಗ ದೇವತೆಗಳು ದೇವರಿಗಂತ ಮುಂದೆ ಇದ್ದರು ಅನ್ನುವಂಥದ್ದೆಲ್ಲ ತಪ್ಪು. ಮೊದಲು ಈ ಭೂಲೋಕದಲ್ಲಿ ಆತ್ಮಗಳನ್ನು ಸೃಷ್ಟಿ ಮಾಡಿದ್ದೇ ಪರಮಾತ್ಮ. ಆತ್ಮಗಳನ್ನು ಸೃಷ್ಟಿ ಮಾಡಿದ ಮೇಲೆ ಆತ್ಮಗಳಿಗೆ ದೇಹವನ್ನು ಕೊಟ್ಟ ಮೇಲೆ ಆ ದೇಹಧಾರಿಗಳಾದ ಆತ್ಮಗಳು ತಮ್ಮ ತಮ್ಮ ಕೆಲಸವನ್ನು, ಅಂದರೆ ಪರಮಾತ್ಮನ ಒಂದು ಸೀಮಿತಕ್ಕೆ ಒಳಪಟ್ಟು ತಮ್ಮ ತಮ್ಮ ಕಾರ್ಯಗಳನ್ನು ಭೂಲೋಕದಲ್ಲಿ ಮಾಡಲಿಕ್ಕೆ ಪರಮಾತ್ಮನೇ ಕಳಿಸ್ತಾನೆ. ಅವರಿಗೆ ಒಂದಷ್ಟು ದೈವಿಕ ಗುಣಗಳನ್ನು ಕೊಡ್ತಾನೆ. ಆ ದೈವಿಕ ಗುಣಗಳನ್ನು ಹಾಗೇ ಉಳಿಸಿಕೊಂಡು ಪರಮಾತ್ಮನು ನಿರ್ವಹಿಸಿಕೊಟ್ಟ ಪಾತ್ರವನ್ನು ಬಹಳ ಸುಸೂತ್ರವಾಗಿ ಮಾಡಿದಂಥವರು ದೇವತೆಗಳಾಗ್ತಾರೆ. ದೇವತೆಗಳು ದೇವರಲ್ಲ, ಅಂದರೆ ಅಲ್ಪ ಸ್ವಲ್ಪ ದೇವರ ಅಂಶಗಳನ್ನು ಅಂತಂದರೆ ಗುಣಗಳನ್ನು, ದೇವರ ಗುಣಗಳನ್ನು ಯಾರು ಉಳಿಸ್ಕೊಂಡಿರ್ತಾರೋ ಅಂಥವರು ದೇವತೆಗಳಾಗ್ತಾರೆ. ಆ ದೇವತೆಗಳು ಯಾವತ್ತೂ ಕೂಡ ಪರಮಾತ್ಮ ಶಿವನ ಕೈ ಕೆಳಗಡೆನೆ ಅವನ ನಿಯಂತ್ರಣಕ್ಕೆ ಒಳಪಟ್ಟು ಇರ್ತಾರೆ ಹೊರತು ಅವರಿಗೆ ಅವರ ಇಚ್ಛೆಯಂತೆ ಕೆಲಸ ಮಾಡಲು ಈ ಜಗತ್ತಿನಲ್ಲಿ ಅವರಿಗೆ ಸಾಧ್ಯವಿಲ್ಲ. ಸ್ಥೂಲ ಸೂಕ್ಷ್ಮ ಪರತತ್ವವೆಂಬ ನಾಮಗಳು ಆ ಪರಶಿವನಿಗೆ ಅಂದರೆ ನಿರಾಕಾರ ಪರಮಾತ್ಮನಿಗೆ ಇಲ್ಲದೊಂದು. ಅವನ ಸ್ಥೂಲವನ್ನು ಪರಮಾತ್ಮನಿದ್ದಾನೆ ಅನ್ನುವಂತಹ ಕುರುಹನ್ನು ಅಜ, ಹರಿ, ಸುರ, ಈ ಸುರರೆಲ್ಲರೂ ಕೂಡ ಮೊದಲಾದ ದೇವತೆಗಳು ಇದ್ದಾರೆ ಅಂತ ತಿಳ್ಕೊಳ್ಳೋದಕ್ಕಂತ ಮುಂಚೆಯಿಂದಲೂ ಕೂಡ ಪರಮಾತ್ಮ ಇದ್ದಾನೆ. ಅಂದರೆ ಪರಮಾತ್ಮನ ನಂತರ ಈ ಎಲ್ಲ ಈ ಸೂಕ್ಷ್ಮಾತಿ ಸೂಕ್ಷ್ಮ ದೇವತೆಗಳು ಅಜ, ಹರಿ, ಸುರರು ಎಲ್ಲರನ್ನೂ ಸಹ ಆ ಪರಮಾತ್ಮನನ್ನು ಯಾವಾಗ ತಿಳ್ಕೊಂಡ್ರು ಅಂತಂತಂದರೆ, ಪರಮಾತ್ಮ ಶಿವ ಈ ಎಲ್ಲ ಹರಿಹರ ಬ್ರಹ್ಮಾದಿಗಳನ್ನು ರಚಿಸಿ ಅಂದರೆ ಸೃಷ್ಟಿಸಿ ಅವರಿಗೆ ದೇಹವನ್ನು ಕೊಟ್ಟು ಅವರಿಗೆ ಆತ್ಮವನ್ನು ಕೊಟ್ಟು ಯಾವಾಗ ಅವರಿಗೆ ಒಂದಷ್ಟು ಭಕ್ತಿ ಒಂದಷ್ಟು ಜ್ಞಾನ ಅನ್ನುವಂಥದ್ದು ಬಂತೋ ಆವಾಗ ಆ ದೇವತೆಗಳು, ಓ ನಮ್ಮ ತಂದೆ ಒಬ್ಬ ಪರಮಾತ್ಮ ಇದ್ದಾನೆ, ಅವನು ನಮ್ಮ ನಿಯಂತ್ರಕ, ಅವನು ನಮ್ಮ ಸೃಷ್ಟಿಕರ್ತ, ಅವನು ನಿರಾಕಾರ, ಅವನ ಹೆಸರು ಶಿವ ಎಂಬುದಾಗಿ ಈ ದೇವತೆಗಳು ತಿಳ್ಕೊಂಡ್ರು. ಅಲ್ಲಿವರೆಗೂ ಕೂಡ ಇವರಿಗೆ ಜ್ಞಾನವು ಇರಲಿಲ್ಲ, ಪರಮಾತ್ಮನ ಜ್ಞಾನ ಇರಲಿಲ್ಲ. ಅದರಿಂದ ಅಜ, ಹರಿ, ಸುತ ಎಲ್ಲರೂ ಕೂಡ ದೇವತೆಗಳೆಲ್ಲರೂ ಕೂಡ ನಿನ್ನ ಅಂದರೆ ಪರಶಿವನನ್ನು ಸೂಕ್ಷ್ಮನೆಂದು ಕುರುಹನ್ನು ಹಿಡಿದು ಮನು ಮುನೀಂದ್ರಗಳೆಲ್ಲರೂ ಸಹ ನಿನ್ನ ಸ್ಥೂಲ ಸೂಕ್ಷ್ಮ ಪರಾತ್ಪರನೆಂದು, ನಿನ್ನ ಆದಿ ಮಧ್ಯ ಅವಸಾನವಿಲ್ಲದ ಪರಮಾತ್ಮನೆಂದು, ಅಖಂಡ ಪರಿಪೂರ್ಣನೆಂದು, ಅವಿರಳ ಜ್ಞಾನಿ ಆ ಪರಮಾತ್ಮನೆಂದು ಯಾವಾಗ ತಿಳಿದುಕೊಂಡರು ಅಂತಂದರೆ, ನಮ್ಮ ಒಬ್ಬ ಅಧಿಪತಿ ಇದ್ದಾನೆ, ಅವನು ಸರ್ವಶಕ್ತನು, ಸರ್ವಜ್ಞಾನಿ, ಅವನು ಈ ಜಗತ್ತನ್ನು ಆಳುವಂಥವನು, ನಮ್ಮೆಲ್ಲರ ತಂದೆ, ನಮ್ಮೆಲ್ಲರ ಆತ್ಮಗಳ ತಂದೆ ಆ ಶಿವ ಒಬ್ಬ ಇದ್ದಾನೆ, ಅವನು ನಿರಾಕಾರ ಎಂಬುದಾಗಿ ಈ ಮಾನವರು ಯಾವ ಮಾನವ ಗುಣಗಳನ್ನು ಹೊಂದಿ ಜೊತೆ ಜೊತೆಗೆ ಪರಮಾತ್ಮನ ಸದ್ಗುಣಗಳನ್ನು ಹೊಂದಿದ್ದಂಥವರು ಅವರನ್ನು ನಾವು ದೇವತೆಗಳು ಅಂತ ಕರೆದ್ವಲ್ಲ, ಆ ದೇವತೆಗಳು ಅವರು ಪರಮಾತ್ಮ ಸೃಷ್ಟಿಸಿದ್ದಕ್ಕೆ ಸೃಷ್ಟಿ ಆದ್ರೆ ಅಷ್ಟೇ, ಪರಮಾತ್ಮನಿಂದ ಮುಂಚೆ ಇದ್ರು ಅನ್ನೋದಂಥದ್ದೆಲ್ಲ ತಪ್ಪು ಮಾತು. ಈ ಜಗತ್ತಲ್ಲಿ ಯಾವುದೇ ಪ್ರಾಣಿ ಪಕ್ಷಿಗಳು ಮಾನವರಿಂದ ಹಿಡ್ಕೊಂಡು ಯಾವುದೇ ಒಂದು ಜೀವಜಂತು ಸೃಷ್ಟಿಯಾಗಿದೆ ಅಂತಂತಂದರೆ ಅದು ಪರಮಾತ್ಮನಿಂದ. ದೇವತೆಗಳು ಅಂತಂದರೆ ಒಂದು ಸ್ವಲ್ಪ ಮಾನವರಿಗಂತ ಮೇಲ್ದರ್ಜೆ. ಈಗ ಮಾನವರಿಗಿಂತ ಮಾನವರು ಒಂದು ಡಿಗ್ರಿ ಲೆವೆಲ್ ಅಂತಂದರೆ ಅವರೊಂದು PhD level ಅಷ್ಟೇ. ಅವರಿಗೆ ಒಂದು ಲೋಕ ಇದೆ, ಅದು ಈ ಭೂಲೋಕದಿಂದ ಮೇಲೆ ಶಿವಲೋಕದಿಂದ ಕೆಳಗಡೆ ಇರ್ತಕ್ಕಂಥ ಒಂದು ಲೋಕ. ಅಲ್ಲಿ ಪವಿತ್ರಾತ್ಮಗಳಿರ್ತವೆ. ಆ ಪವಿತ್ರಾತ್ಮಗಳನ್ನು ನಾವು ದೇವತೆಗಳು ಅಂತ ಹೇಳ್ಬಿಟ್ಟು ಕರಿತೀವಿ.
ತ್ರಿಮೂರ್ತಿಗಳನ್ನು ಯಾರು ಸೃಷ್ಟಿಸಿದರು?
ತ್ರಿಮೂರ್ತಿಗಳನ್ನು ಯಾರು ಸೃಷ್ಟಿಸಿದರು ಅಂದರೆ, ತ್ರಿಮೂರ್ತಿಗಳು ಅಂತಕ್ಕಂಥದ್ದು ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಇಲ್ಲಿ ಪರಮಾತ್ಮನೊಬ್ಬನೇ ಅಧಿಕಾರಿ, ಸೃಷ್ಟಿಕರ್ತ ಪರಮಾತ್ಮ ನಿರಾಕಾರ ಶಿವನೊಬ್ಬನೇ ಸರ್ವಶಕ್ತ. ಈ ಜಗತ್ತಿನಲ್ಲಿ ಏನೇ ಕೆಲಸಗಳ ಆಗಬೇಕಾದ್ರೂ ಕೂಡ ಅವನೇ, ಏನೇ ಚೇಂಜಸ್ ಆಗಬೇಕಾದ್ರೂ ಕೂಡ ಆ ಪರಮಾತ್ಮ ಅವನ ನಿಯಂತ್ರಣಕ್ಕೆ ಒಳಪಟ್ಟಿದ್ದೇ ಈ ಜಗತ್ತು. ಅವನ ಶಕ್ತಿಯ ಹೊರತಾಗಿ ಇಲ್ಲಿ ಬೇರೆ ಯಾವ ಶಕ್ತಿಯೂ ಇಲ್ಲ. ನಾವು ನಮ್ಮ ಅನಿಸಿಕೆಗಳ ಹಾಗೆ, ನಮ್ಮ ತಿಳುವಳಿಕೆಗಳ ಹಾಗೆ ಮೂರು ಜನ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಮೂರು ಜನ ತ್ರಿಮೂರ್ತಿಗಳಿದ್ದಾರೆ. ಆ ತ್ರಿಮೂರ್ತಿಗಳು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾರೆ. ಒಬ್ಬ ಸೃಷ್ಟಿ ಮಾಡ್ತಾನೆ, ಒಬ್ಬ ಪಾಲನೆ ಮಾಡ್ತಾನೆ, ಇನ್ನೊಬ್ಬ ಈ ಜಗತ್ತನ್ನು ಲಯ ಉಂಟು ಮಾಡ್ತಾನೆ, ಅಂದರೆ ನಾಶ ಮಾಡ್ತಾನೆ ಅಂತ ಹೇಳಿಬಿಟ್ಟು ನಾವು ಅಂದ್ಕೊಂಡಿದ್ದೀವಿ. ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಜನಕ್ಕೆ ಒಂದೊಂದು ಕೆಲಸವನ್ನು ಕೊಟ್ಬಿಟ್ಟಿದ್ದೀವಿ. ಇದು ನಾವು ಅಲಾಟ್ ಮಾಡಿರೋ ಪೋರ್ಟ್ಫೋಲಿಯೋ. ನಾವು ಮಿನಿಸ್ಟ್ರಿಗಿರಿ ಅವ್ರಿಗೆ ಕೊಟ್ಟಿದ್ದು, ಆ ಮಿನಿಸ್ಟ್ರಿಗಿರಿನಲ್ಲೇ ಅವರಿಗೆ ನಾವೇ ಇಷ್ಟಿಷ್ಟು ಕೆಲಸ ಮಾಡಬೇಕಪ್ಪ ಅಂತ ಹೇಳಿಬಿಟ್ಟಿದ್ದೀವಿ. ಇದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ. ಈಗ ಮನುಷ್ಯ ಏನು ಮಾಡ್ತಾನೆ ಅಂತಂದರೆ, 108 ದೇವರುಗಳನ್ನು ಸೃಷ್ಟಿ ಮಾಡ್ಕೊಂಡ್ಬಿಟ್ಟು ಒಂದೊಂದು ದೇವರಿಗೆ ಒಂದೊಂದು ಕೆಲಸ ಕೊಟ್ಬಿಡ್ತಾನೆ. ಈಗ ನಾವು ಎಲೆಕ್ಷನ್ನಲ್ಲಿ ಗೆಲ್ಲಿಸಿದಂತಹ MLA MPಗಳಿಗೆ ಒಂದೊಂದು ಕೆಲಸ, ಒಂದು ನೀನು ಮಂತ್ರಿ, ನೀನು ಆ ಖಾತೆ, ನೀನು ಈ ಖಾತೆ, ನೀನು ಅಂತ ಕೊಟ್ಬಿಡ್ತೀವಲ್ಲ, ಹಾಗೆ ಅಂತ ತಿಳ್ಕೊಂಡು ನಮ್ಮ ಬುದ್ಧಿಯ ಲೆವೆಲ್ಗೆ ನಾವೇ ಒಂದಷ್ಟು ದೇವತೆಗಳನ್ನು ಸೃಷ್ಟಿ ಮಾಡ್ಕೊಂಬಿಟ್ಟು ಆ ದೇವತೆಗಳೇ ನಿಜವಾದ ದೇವರು ಅಂತ ತಿಳ್ಕೊಂಡ್ಬಿಟ್ಟು ಅವ್ರುಗಳಿಗೆ ಒಂದೊಂದು ಕರ್ತವ್ಯವನ್ನು ನಾವೇ ಕೊಟ್ಬಿಡ್ತೀವಿ. ಇದು ತಪ್ಪು. ಇದು ಪರಮಾತ್ಮ ಯಾರನ್ನೂ ಕೂಡ ಸಹಾಯಕ ದೇವರುಗಳನ್ನ ಇಟ್ಕೊಂಡಿಲ್ಲ, ಯಾವ ಅಸಿಸ್ಟೆಂಟ್ ಗಾಡ್ಸೂ ಕೂಡ ಪರಮಾತ್ಮ ಇಟ್ಕೊಂಡಿಲ್ಲ. ಯಾಕೆ ಅಂದರೆ ಪರಮಾತ್ಮನೊಬ್ಬನೇ. ಇಡೀ ಜಗತ್ತು ಹೇಳ್ತದೆ, ಶಿವನು ಒಬ್ಬನೇ, ಅಂದರೆ ದೇವರು ಒಬ್ಬನೇ. ದೇವರು ಒಬ್ಬನೇ ಅಂತಂದ ಮೇಲೆ ಅವನಿಗೆ ಯಾವ ಸಹಾಯಕ ದೇವರುಗಳು ಇರೋಕ್ಕೆ ಸಾಧ್ಯನೇ ಇಲ್ಲ, ಇಲ್ಲವೂ ಇಲ್ಲ. ಹಂಗಿರುವಾಗ ಈ ತ್ರಿಮೂರ್ತಿಗಳು ಅಂತಕ್ಕಂಥದ್ದು ನಮ್ಮ ಕಲ್ಪನೆಯಲ್ಲಿ ಮನುಷ್ಯನ ಅಲ್ಪ ಬುದ್ಧಿಗೆ ನಿಲುಕಿಸಿ ಮಾಡಿರ್ತಕ್ಕಂಥದ್ದು ಈ ತ್ರಿಮೂರ್ತಿಗಳು. ಇಲ್ಲಿ ಯಾವ ತ್ರಿಮೂರ್ತಿಗಳು ಇಲ್ಲ, ಎಲ್ಲರೂ ಕೂಡ ಕಾಲ ಗರ್ಭದಲ್ಲಿ ಮಣ್ಣಾದಂಥವರೇ. ಇವರು ಸೃಷ್ಟಿಯ ನಿಯಮದಂತೆ ಪರಮಾತ್ಮನ ನಿಯಂತ್ರಣಕ್ಕೊಳಪಟ್ಟು ಈ ಸೃಷ್ಟಿಯಲ್ಲಿ ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಅವರು ಸಂಸಾರಿಗಳಾಗಿ ಅವರು ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ, ನಮ್ಮಂತೆ ಅವರು ಸಹ ಅನುಭವಿಸಿ ಅವರೂ ಕೂಡ ಲಯಕ್ಕೆ ಒಳಗಾದರು, ಅಂದರೆ ಸಾವನ್ನು ಹಪ್ಪಿದರು. ಸಾವನ್ನು ಹಪ್ಪುವಂಥವರು ತಂದೆ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟುವವರು, ಈ ಶರೀರಧಾರಿಗಳು ಯಾರೂ ಕೂಡ ದೇವರು ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನಮ್ಮ ವಚನದಲ್ಲಿ ಒಂದು ಕಡೆ ಹೇಳ್ತದೆ, ಆ ಪರಮಾತ್ಮ ಶಿವ ಆ ಶಿವಶಕ್ತಿಗಳಿಗೆ ಕಾರಣವಾದ ಸತ್ತು ಚಿತ್ತು ಆನಂದ ಪರಿಪೂರ್ಣವಾಗಿರ್ತಕ್ಕಂಥ ಆ ಪರಮಾತ್ಮ ಶಿವ ಅವನು ಶೂನ್ಯವಾಗಿದ್ದಾನೆ, ಅವನು ನಿರಾಕಾರವಾಗಿದ್ದಾನೆ, ಅವನು ಜಗತ್ತಿನ ಒಡೆಯನಾಗಿದ್ದಾನೆ, ಅವನು ಜ್ಯೋತಿ ಸ್ವರೂಪವಾಗಿದ್ದಾನೆ. ಅವನು ಈ ಜಗತ್ತನ್ನು ಸೃಷ್ಟಿಸಿದ ಮೇಲೆ ಅಂಡಜ, ಪಿಂಡಜ, ಬಿಂದುಜ ಈ ಎಲ್ಲವನ್ನೂ ಕೂಡ ಅವನು ಸೃಷ್ಟಿ ಮಾಡ್ತಾನೆ. ಅಂತಂದರೆ ಅಂಡಜ ಅಂತಂದರೆ ಮೊಟ್ಟೆಯಿಂದ ಬರುವಂತಹ ಪಕ್ಷಿಗಳು ಅಥವಾ ಜೀವಗಳು, ಪಿಂಡಜ ಈ ದೇಹದ ಬಿಂದುವಿನಿಂದ, ಈ ದೇಹದ ಸಂಪರ್ಕದ ಬಿಂದುವಿನಿಂದ ಬರುವಂತಹ ಜಗತ್ತು ಅಂದರೆ ಪ್ರಾಣಿಗಳು, ಮನುಷ್ಯ ಪ್ರಾಣಿಯಿಂದ ಹಿಡ್ಕೊಂಡು ಎಲ್ಲ ಪ್ರಾಣಿಗಳು. ಇನ್ನು ಬಿಂದುಜ ವೀರ್ಯಾಣು ಸಂಯೋಗ ಜೋಡಣೆಯಿಂದ ಹಾಕ್ತಕ್ಕಂಥದ್ದು, ಸಸ್ಯಗಳಿಂದ, ಸಸ್ಯಗಳ ಕಾಂಡಗಳಿಂದ ಮತ್ತೊಂದು ಸಸ್ಯ ಹುಟ್ಟೋದು. ಹೀಗೆ ಜೀವ ಜಗತ್ತನ್ನು ಮಾಡಿದವನೇ ಪರಮಾತ್ಮ. ಒಂದಷ್ಟು ಜನ ಒಂದಷ್ಟು ಜೀವಿಗಳನ್ನು ಈ ಮೊಟ್ಟೆಯಿಂದ ಮುಖಾಂತರ ಬರುವಂಥದ್ದು, ಒಂದಷ್ಟು ಪಿಂಡದ ಮುಖಾಂತರ ಬರುವಂಥದ್ದು, ಇನ್ನೊಂದು ಸಸ್ಯಗಳ ಕಾಂಡದಿಂದ ಬರುವಂಥದ್ದು, ಇನ್ನೊಂದು ವೀರ್ಯಾಣು ಬಿಂದುವಿಂದ ಬರುವಂಥದ್ದು. ಇದೆಲ್ಲವನ್ನೂ ಸಹ ಪರಮಾತ್ಮ ಸೃಷ್ಟಿಕರ್ತ ಶಿವ ಈ ಜಗತ್ತಿನಲ್ಲಿ ಅವನೇ ಎಲ್ಲವನ್ನು ಸೃಷ್ಟಿ ಮಾಡ್ದ. ಮಾಡಿದಾಗ ಮನುಷ್ಯನನ್ನು ಸೃಷ್ಟಿ ಮಾಡ್ದ, ಮತ್ತು ದೇವತೆಗಳನ್ನು ಸೃಷ್ಟಿ ಮಾಡ್ದ. ಆ ದೇವತೆಗಳಲ್ಲಿ ಒಂದಷ್ಟು ಕೆಲಸವನ್ನು ಈ ಜಗತ್ತಲ್ಲಿ ಮಾಡಿಸಿದ ನಂತರ ಅವರಿಗೆ ಮರಣವನ್ನು ಕೊಟ್ಟ.
ಇಲ್ಲಿ ಅಂಡಜ ಪಿಂಡಜ ಬಿಂದುಜ ಉದಯವಾಗದಂದು ಆತ್ಮ ತತ್ವ ವಿದ್ಯಾತತ್ವ ಶಿವತತ್ವವೆಂಬ ತತ್ವತ್ರಯಂಗಗಳು ನಾಮ ಸೀಮೆ ಏನೂ ಇಲ್ಲದಂದು, ಆಚಾರ ಅನಾಚಾರವಿಲ್ಲದಂದು, ಸೀಮೆ ನಿಸ್ಸೀಮೆ ಇಲ್ಲದಂದು, ಗಮನ ನಿರ್ಗಮನ ಪಾಪ ಪುಣ್ಯ ಧರ್ಮ ಕರ್ಮ ಸ್ವರ್ಗ ನರಕ ಇಹಲೋಕ ಪರಲೋಕ ಇವೆಲ್ಲವನ್ನು ಸೃಷ್ಟಿಸಿದವನು ಪರಮಾತ್ಮ ಶಿವ. ಅವನ ಕೈಯಿಂದ ಆಗಿದ್ದೇ ಈ ಸೃಷ್ಟಿ. ಅವನ ಹೊರತು ಇಲ್ಲಿ ಯಾವ ತ್ರಿಮೂರ್ತಿಗಳು ಇಲ್ಲ. ಯಾವ ತ್ರಿಮೂರ್ತಿಗಳಿಗೂ ಕೂಡ ಪರಮಾತ್ಮ ಇಂತಿಂಥ ನೀನು ಲಯ ಉಂಟು ಮಾಡಪ್ಪ, ನೀನು ಪಾಲನೆ ಮಾಡಪ್ಪ, ನೀನು ಈ ಜಗತ್ತನ್ನು ನಾಶ ಮಾಡಪ್ಪ ಅನ್ನುವಂಥ ಕೆಲಸವನ್ನು ಯಾರ ಕೈಗೂ ಕೊಟ್ಟಿಲ್ಲ. ಅವನೊಬ್ಬನೇ ಏಕೈಕನು, ಅವನಿಗೆ ಯಾವುದೇ ಸಹಾಯಕ ದೇವರುಗಳಿಲ್ಲ, ಅವನೊಬ್ಬನೇ ಸರ್ವಶಕ್ತ.